ಎಂಟೂವರೆ. ಸಗರ ಮರಿ ನೋಡ್ರಿ, ಆಲ್ಮೋಸ್ಟ್ moli ಇವು ಎಲ್ಲ. ಕೊಂಬಿಲ್ಲಾರ್ದ ಮರಿ, ಕೊಂಬಿಲ್ಲಾರ್ದ ಮರಿ ಒಳ್ಳೆ ತೂಕ ಬರ್ತಾವೆ ಬಕ್ರಿ ಇದಕ್ಕೋಸ್ಕರ ಅಂತಂದು ಹೇಳಿ ಒಬ್ಬರು ಕಸ್ಟಮರ್ ತೊಗೊಂಡಿದಾರ. ಸಖತ್ತಾಗಿದಾವ, ಹದಿನೈದು ಮರಿ ಅದಾವ ನೋಡೋಣ. ಇದು ಬಸವನ ಬಾಗೇವಾಡಿ ತೊಗೊಂಡಿದ್ದೀನಿ, ಬೆಂಗಳೂರಿಗೆ ಹಾಕಿ ಕಳಿಸ್ತಾ ಇದ್ದೀನಿ. ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಬಾಗೇವಾಡಿ ಕುರಿ ಸಂತೆಗೆ. ಬಾಗೇವಾಡಿ ಕುರಿ ಸಂತೆ ನೋಡ್ಬೋದು, ನನ್ನಿಂದ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಪ್ಲೀಸ್ Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರೀ ಒಳಗಡೆ ಹೋಗೋಣಂತೆ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದದ ಅಂತ ಹೇಳಿ ಚೆಕ್ ಮಾಡೋಣ. ಹ್ಞೂ ಸೋಗರ ನಮಸ್ಕಾರ. ಇವತ್ತು ನಾವು ಬಂದಿದ್ದ ಬಾಗೇವಾಡಿ ಕುರಿ ಸಂತೆಗೆ. ಇಲ್ಲಿ ನಿಮಗೆ ಆಲ್ಮೋಸ್ಟ್ ಬೆಂಗಳೂರು ಮೈಸೂರು ಗಾಡಿ ಕಂಪಲ್ಸರಿ ಕಾಣ್ತಾವ. ಮೇಕೆ ಐತೆ ನೋಡ್ರಿ, ಇದು Breed ಒಳ್ಳೆ ಕೊಂಬನ್ಯಾಗ ವೈಟ್, ಫುಲ್ ವೈಟ್. ಕಾಲ್ ನೋಡ್ರಿ ಎಷ್ಟು ಚಂದ ಐತೆ ಅದ್ರದ್ದು, ಕಿವಿ ನೋಡ್ರಿ. कितना मासूम दिख रहा है देखो बच्चा। सब ತಿರ್ಗಸನ इतना प्यारा लग रहा है देखो. ಏನ್ ಹೇಳಿರಿ ವ್ಯಾಪಾರ? ಹತ್ತು ಸಾವಿರ. ಎಷ್ಟಕ್ಕೆ ತೊಗೊಂಡ್ರಿ ಏನು ಸೌಕರ? ಕೊಟ್ರಿ ಎಷ್ಟಕ್ಕ? ಹನ್ನೆರಡು. ಎಷ್ಟಕ್ಕ? ಹನ್ನೆರಡಕ್ಕ? ಬಾರ. ಹೌದು, <laughs> thank you. ಹೌದಾ? ಎಲ್ಲ ಗಂಡ ಹೆಣ್ಣು ಮಿಕ್ಸ್ ಅದ ನೋಡ್ರಿ ಇವು. ಅಣ್ಣ, ಹೆಣ್ಣು ಗಂಡು ಮಿಕ್ಸ್ ಅದಾವ ನೀವು? ಹಾಂ, ಎಲ್ಲ ಹೊಸ ಅಣ್ಣ.
ಇಲ್ಲಣ್ಣ, ಹೊಸ ಎಣ್ಣೆ ಅವು.
ಏನು ಹೇಳಿರಿ ವ್ಯಾಪಾರ?
ಹಾಂ, ಹೊಸ ಎಣ್ಣೆ. ಒಂಬತ್ತುವರೆ ಹಂಗೆ.
ಒಂಬತ್ತುವರೆ ಅದಂಗ. ಏಸದ ಅಣ್ಣ?
ಹದಿನೈದು ರೀ.
ಹದಿನೈದು. ಯಾರು ಬೇಡೋಗ್ಯಾರ?
ಬೇಡ್ತಾರೆ ಎಂಟೂವರೆ ಹಂಗೆ.
ಎಂಟೂವರೆ ಹಂಗ. ಬಾಗೇವಾಡಿ ಸಂತೆ ನಿಮಗೆ ಆಲ್ಮೋಸ್ಟ್ ಪ್ರತಿ ವಾರ ಸೋಮವಾರ ಸಂತೆ ಇದು. ಬೆಳಿಗ್ಗೆ ಆರು ಆರೂವರೆ ಗಂಟೆ ಸ್ಟಾರ್ಟ್ ಆಗತ್ತಾ, ಹನ್ನೆರಡುವರೆ ಒಂದು ಗಂಟೆವರೆಗೂ ಇರುತ್ತೆ ಸಂತೆ ಇದು.
ಹೊಸು ಹೊಂತ ಮರಿ ಅದ ನೋಡ್ರಿ.
ಹೋತ್ ಮರಿ ರೀ. ಏನು ಹೇಳಿರಿ ವ್ಯಾಪಾರ?
ಹಾಂ, ಎಂಟು ಯಾವ ಎಂಟೂವರೆ ಹಂಗೆ ಹೇಳೇನ್ರಿ.
ಎಂಟೂವರೆದಂಗೆ.
ಹಾಂ, ಬೇಡ ಹೋಗ್ಯಾರ.
ಯಾರು ಬೇಡೋಗ್ಯಾರ? ಎಷ್ಟಕ್ಕ?
ಏಳು ಸಾವಿರದ ಆರುನೂರು ಹಂಗೆ ಬೇಡ ಹತ್ಯಾರ.
ಏಳು ಸಾವಿರದ ಆರುನೂರ ಹಂಗೆ.
ಹಾಂ, ಎಂಟು ಹೊಂತ ಮರಿ ಅದಾವ್ರಿ.
ಏಸದಾವ್ರಿ ಇವು? ಎಂಟ
ಹ್ಞೂ.
ಎಂಟು ಓತ್ ಮರಿ ನೋಡ್ರಿ. bagewadi ಕುರಿ ಸಂತೆ ನಿಮಗೆ ಆಲ್ಮೋಸ್ಟ್ ಚೀಪ್ ಆ್ಯಂಡ್ ಬೆಸ್ಟ್. ಇಲ್ಲ ನಿಮಗೆ ಉಸ್ಮಾನಾಬಾದ ಇಲ್ಲ ಲೋಕಲ್ Breed. ಸಖತ್ತಾಯ್ತು ನೋಡ್ರಿ ಹೈಟ್ಲ ಅಂತ. ಇವು ಓತ್ ಮರಿ ಏನ್ರಿ ಇವು? ಏನು ಹೇಳಿರಿ ವ್ಯಾಪಾರ ಇವಕ್ಕ? ಒಂಬತ್ತು ಸಾವಿರ. ಇವು ಹತ್ತು ಸಾವಿರ ಬೇಡ್ತಾರ್ರಿ. ನೀವು ಚೌಕಾಸಿ ಮಾಡ್ಕೋಬೇಕು. ನೀವು ಹೆಂಗೆ ಚೌಕಾಸಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್. ನೈನ್ ಎಪ್ಪತ್ತು ಪರ್ಸೆಂಟ್ ಇಲ್ಲ ಆಲ್ಮೋಸ್ಟ್ ನಿಮಗೆ ಆಡ ಮೇಕೆ ಓತ ಎಲ್ಲ ನಿಮಗೆ ಇವ ಸಿಗ್ತಾವೆ. ಉಳ್ಕಿದ್ದ ಕೆಂದ ಮರಿ ಇಪ್ಪತ್ತು ಪರ್ಸೆಂಟ್. ಆಮ್ಯಾಗ yalaga ಇಲ್ಲ moli, ಮೋಳಿನೂ ಕೂಡ ಜಾಸ್ತಿ ಜಾಸ್ತಿ ಸಿಗುತ್ತೆ ನೋಡ್ರಿ ಈ ಸಂತ್ಯಾಗ. ಎಲ್ಲ ಸೋಲಾಪುರ ಸೈಡ, ಮಹಾರಾಷ್ಟ್ರ ಸೈಡ ಬಂದಿರ್ತಾರೆ ಇಲ್ಲೇ ವ್ಯಾಪಾರಕ್ಕೆ. ಎಲ್ಲ ಗಬ್ಬಿದ್ದಿದ್ವು ಅಥವಾ ಹಾಲು ಕರೆಯೋದು. ಎಷ್ಟಣ್ಣ? ಎಂಟೂವರೆ ಒಂಬತ್ತುವರೆ. ಏನು ಹೇಳಿರಿ ವ್ಯಾಪಾರ? ಒಂಬತ್ತುವರೆ. ಅಷ್ಟೇ ನಿಮಗೆ ಚೌಕಾಸಿ ಮಾಡ್ಬೇಕಾದ್ರೆ ಇನ್ನೂ ಚೌಕಾಸಿ ಮಾಡಿದರೆ ನಿಮಗೆ ಲಾಟ್ನಾಗ ತೊಗೊಳ್ತೀರಂದ್ರೆ ಕಡಿಮೆ ಆಗುತ್ತೆ. ಕ್ರಾಸ್ ಅದು ಎಲ್ಲ ಸೌಂಡ್ ಬರ ಆಯ್ತು ನೋಡ್ರಿ. ಸೇಲ್ ಸೇಲ್ ಅದು ಸೇಲ್ಗಿದ್ದಂಗೆ ಐತೆ ನೋಡ್ರಿ ಹಂಗೆ. ಎಂಟೂವರೆ ಹತ್ತುವರೆ ಎಂಟೂವರೆ ಹತ್ತುವರೆ ಕೈ ಮಾಡತ್ತಾರ ಕಾಣ್ತಾರ ನಿಮಗೆ ನೋಡ್ರಿ. ಅಲ್ಲ ಕೈ ಮಾಡತ್ತಾರ ರೀ ಎಂಟೂವರೆ ಹತ್ತುವರೆ.
ಲಾಸ್ಟ್ ಟೈಮ್ ಬಂದಾಗ ನಾನು ಅಮೀನ್ಗಡಕ್ಕೆ ಬಂದಾಗ, ಇದು ಬಾಗೇವಾಡಿಗೆ ಬಂದಾಗ ಇವ್ರದ್ದು ನಾನು ನಂಬರ್ ಕೊಟ್ಟಿದ್ದೆ. ತುಂಬ ಜನ ಫೋನ್ ಮಾಡಿರ್ಬೋದು, ಅದು ಗೊತ್ತಿಲ್ಲ, ಕೇಳೋಣ ಅಂತ ಬರ್ರಿ. ತಗೋರಿ, ಏನು ಹೇಳಿರಿ?
ಮಡ್ಸಿ ಬಾದಾರ ಎಂಟುವರೆ ಹತ್ತುವರೆ ಬೇಕಾ ತಗೊಳದ್ರಿ.
ಎಂಟೂವರೆ.
ಎಂಟುವರೆ ಹಂಗ ಹತ್ತುವರೆ ಹಂಗ ಬೇಕಾ ತಗೊಳ್ರಿ.
ಸಾವ್ಕಾರ ಇವ್ರು, ಮೇನ್ ಸಾವ್ಕಾರ ಇವ್ರು ನೋಡ್ರಿ, ವ್ಯಾಪಾರ ಮಾಡತ್ತಾರ.
ಹತ್ತುವರೆ ಹಂಗ ಎಂಟುವರೆ ಹಂಗ. ಹಿಂಡು ಅದಾವು, ಇಲ್ಲದದ್ದು ಅದಾವು,
ಏ ಸ್ವಲ್ಪ
ಹಿಂಡು ಅದಾವು, ಇಲ್ಲದದ್ದು ಅದಾವು. ಎಂಟುವರೆ ಹತ್ತುವರೆ,
ಏಳುವರೆ, ಎಂಟೂವರೆ, ಎಂಟೂವರೆ, ಹತ್ತುವರೆ ಸಾವಿರ.
ಎಂಟುವರೆ ಸಾವಿರ, ಹತ್ತುವರೆ ಸಾವಿರ, ಹತ್ತುವರೆ ಸಾವಿರ. ಹಿಂಡುದು ಐತಿ, ಇಲ್ಲದದ್ದು ಐತಿ. ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ.
ಆರಲ್ಲಿ ಎಷ್ಟು ತೊಗೊಂಬಂದಿದ್ರಿ ಮರಿ?
ಹಾಂ, ಮೂವತ್ತು ತೊಗೊಂಬಂದಿದ್ದೀವ್ರಿ, ಮೂವತ್ತು ತೊಗೊಂಬಂದಿದ್ದೀವಿ.
ಮೂವತ್ತು ತೊಗೊಂಬಂದಿದ್ರಿ.
ಒಂದು ಹತ್ತು ಮಾರಿದಾವ, ಒಂದು ಇಪ್ಪತ್ತು ಅದಾವ್ರಿ.
ಇಪ್ಪತ್ತು ಅದಾವು, ಪರವಾಗಿಲ್ಲ, ಚೆನ್ನಾಗದಾವ.
ಹ್ಞೂ, ಇಪ್ಪತ್ತು ಅದಾವ್ರಿ. ಇನ್ನು ಬೂದ್ಯಾಳ್ದಾರ ಅವ್ರು ಯೂಟ್ಯೂಬ್ ಅವ್ರು. ಎಂಟುವರೆ ಹತ್ತುವರೆ ಎಂಟುವರೆ ಹತ್ತುವರೆ
ಇವ್ರದ ನಂಬರ್ ಲಾಸ್ಟ್ ಟೈಮ್ ನಂಬರ್ ಕೊಟ್ಟಿದ್ದೆ ಇವ್ರದ. ಲಾಸ್ಟ್ ಟೈಮ್ ನಂಬರ್ ಕೊಟ್ಟಿದ್ದೆ ಇವ್ರದ, ಕಾಲ್ ಮಾಡ್ರಿ ಇವ್ರದ.
ಮಾಡಿದಾರೆ, ಕಾಲ್ನು ಮಾಡಿದಾರೆ, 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 ಒಯ್ದಿದಾರೆ.
ಬಂದಿದ್ರ? ಬಂದಾವ? ಬಂದಿದಾವ. ಕಾಲ್ ಮಾಡ್ರಿ, ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ನಾಗ ಮರಿ ಸಿಗ್ತಾವೆ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಂದ ಡೈರೆಕ್ಟ್ ಟ್ರಾನ್ಸ್ಪೋರ್ಟ್ ನೀವು ಮಾಡ್ಕೋಬೋದು.
ಡೈರೆಕ್ಟ್ ಟ್ರಾನ್ಸ್ಪೋರ್ಟ್ನು ಕೊಡ್ತೀವ್ರಿ, ಬೇಕಾದವ್ರು ಬಂದು ಸಂಪರ್ಕ ಮಾಡ್ಬೋದು.
ಹ್ಞೂ ಮೇನ್ ಅಣ್ಣ ಅವರು, ಇವರು ಎರಡನೇದವರು.
ಹಾಂ,
ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಮಾಡ್ಬೋದು.
ಮಡ್ಸಿ ಬಾದಾರ ಹತ್ತುವರೆ, ಮಡ್ಸಿ ಬಾದಾರ ಹತ್ತುವರೆ.
ಏನು ಹೇಳಿರಿ? ಹದಿನೈದು ಹದಿನೈದುವರೆ. ಕಲರ್ ಕಾಂಬಿನೇಷನ್ ಸಖತ್ತಾಗೈತೆ ನೋಡ್ರಿ, ವೈಟ್ ಒಂದು ಬ್ರೌನ್ ಆ್ಯಂಡ್ ವೈಟ್. ಯಾರು ಬೇಡ ಅಂಟಾರ ಅಣ್ಣ? ಬೇಡ ಅಂಟಾರ? ಎಷ್ಟಕ್ಕ?
ಅವ ಹನ್ನೆರಡು ಸಾವಿರದ ಐದುನೂರು ಅಂತಾನ, ಹದಿಮೂರು ಸಾವಿರ ಬಂದ್ರೆ ಕೊಡ್ಬೋದು.
ಹಾಂ, ಹದಿಮೂರು ಸಾವಿರ ರೂಪಾಯಿ ಬಂದ್ರೆ ಕೊಡಕ್ಕೆ ರೆಡಿ ಅದ್ರಿ. ಸೈಜ್ ನೋಡ್ರಿ, ಈ ಥರ moli ಸೆಲೆಕ್ಟ್ ಮಾಡ್ರಿ ಬಕ್ರೀದಿಗೋಸ್ಕರ. ಪರವಾಗಿಲ್ಲ, ಒಳ್ಳೆ ಹೈಟ್ ಲೆಂತ್ ಜಂಪ್ ಇರೋವಂಥ ಮರಿ ನೋಡ್ರಿ. ಈ ಥರ ವೇಟಿಗೆ ಏನಾಗತ್ತ ಡಿಪೆಂಡ್ ಅಪಾನ್ ಫುಡ್. ಎಳಗಾಗಿಂತ ಕಮ್ಮಿ ಐತೇನ್ರಿ ಇದು. ಅಣ್ಣ, ನಿನ್ನ ಅಂದಾಜ್ ಪ್ರಕಾರ ಎಷ್ಟು ತಿಂಗಳದ ಮರಿ ಇರ್ಬೇಕಿದೆ? ಹಾಂ, ಐಡಿಯಾ ಇಲ್ಲ. ನನ್ನ ಪ್ರಕಾರ ಇದರ ಒಂದು ಐ ಆರು ತಿಂಗಳದ ಮರಿ ನೋಡ್ರಿ. ಇದ್ರ ಸಖತ್ತಾಗೈತೆ ನೋಡ್ರಿ ಇದು ನೋಡಿದಾಗ. ಅದ್ರಾಗೂ ವೆರೈಟಿ ಇರ್ತಾವ. ಏನು ಹೇಳಿರಿ ವ್ಯಾಪಾರ? ಹತ್ತುವರೆ ಸಾವಿರ. ನಮಸ್ಕಾರ ಅಣ್ಣ. ಕೊಂಬಿದ್ದಿದ್ದೈತನ ಮರಿ?
ಕೊಂಬಿದೆ ಅಲ್ಲಿ ಐತೆ ನೋಡಿ, ಕೊಂಬಿದ್ ಗೊಂಬೆ ಅಲ್ಲಿ
ಕೊಂಬಿದ್ದಿದ್ದು ಬೇಕಾಗ್ಯದ. ಹಾಂ, ಎಳಗಾದಾಗ ಬೇಡ ಅಣ್ಣ, ಮೌಳಿದಾಗ ಬೇಕು.
moli ಬೇಕಾ? moli ಕೊಂಬು ಜಾಸ್ತಿ ಬರಲ್ಲ.
ಬರಂಗಲ್ಲ ಅಂದ್ರೆ ಬೇಕಾಗಿತ್ತ. ಇದು ಸಖತ್ತಾಗೈತೆ ನೋಡ್ರಿ ಮರಿ. ಇವು ಎರಡು ಮರಿ ಕಲೆಕ್ಷನ್ ಚೆನ್ನಾಗೈತಿ ಕರಿ ಕಣ್ಣಾಗ, ಆದ್ರೆ ಕೊಂಬಿಲ್ಲ.
ಕಾಣ್ಬೋದು ನಿಮಗೆ ಕೊಂಬಿಲ್ಲ. ಇದು ಸಣ್ಣದೈತಿ, ಸ್ವಲ್ಪ ದೊಡ್ಡದೈತಿ ನೋಡಿ, ಸಖತ್ತಾಗೈತಿ ಎರಡು ಕಲರ್ ಕಾಂಬಿನೇಷನ್. moli ಆಲ್ಮೋಸ್ಟ್ ಯಾಕಂತಂದ್ರೆ ಸೇಮ್ yalaga ವೇಟ್ ಗೇನ್ ಆಗತ್ತಾ, ಆದರೆ ಕೊಂಬಿರೋದಿಲ್ಲ. ಅಂದರೆ ಇವಾಗ ಫಾರ್ಮ್ನಲ್ಲಿ ಆಲ್ಮೋಸ್ಟ್ ಎಲ್ಲ yalaga ಮರಿ ಹಾಕ್ತಿರಿ, ಕೊಂಬಿದ್ದಿದ್ದು ಎಲ್ಲ ಹೊಡೆದಾಡ್ತಾವು, ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಸೊ ಇವು ಈಗ ಕಮ್ ಕೊಂಬಿರಂಗಿಲ್ಲ ಅಣ್ಣ. ಸೊ ತುಂಬ ಜನ ಕೂಡ ಇಷ್ಟಪಡ್ತಾರೆ ಇದಕ್ಕೂ ಕೂಡ. ಬಕ್ರೀದ್ಗೋಸ್ಕರ ಸಾಕಾಣಿಕೆ ಮಾಡಲಿಕ್ಕೆ ಒಳ್ಳೇದು ಇದನ್ನು ಕೂಡ.
ಎಂಟೂವರೆ ಹಂಗೆ ಹೇಳೇನ್ರಿ.
ಹೆಣ್ಣು ಮರಿ, ಟಗರ್ ಮರಿ ಏಸದಾವ ಲಾಟ್ನಾಗ?
ಹನ್ನೆರಡುವರೆ ಹಂಗೆ ರೀ. ಇಪ್ಪತ್ತು ಅದಾವ ರೀ.
ಇಪ್ಪತ್ತು ಅದಾವ. ಯಾರು ಬೇಡೋಗಿದಾರ?
ಒಂಬತ್ತು ಸಾವಿರ ಎರಡುನೂರು ಹಂಗೆ ಬಿಡತ್ತಾರ ರೀ.
ಒಂಬತ್ತು ಸಾವಿರದ ಎರಡ್ನ ಅಷ್ಟಕ್ಕಷ್ಟು ಪಡಕ್ ಪಡನ.
ಎರಡು ನೂರು ಹಂಗೆ ಅಷ್ಟು ರೀ.
ಇದ್ರಾಗ ಹೊಡಿಸ್ ತೆಗಿದೆ ಅಂದ್ರೆ
ಕೊಡ ಇದು ಟಗರ್ ಮರಿ ಇನ್ನೂ ಯಾರು ಬೇಡಿಲ್ಲ.
ಕೊಡಂಗಿಲ್ಲ. ಹ್ಞೂ, ಇದು ಕಲರ್ ಕಾಂಬಿನೇಷನ್ ಸಖತ್ತಾಗೈತೆ ನೋಡ್ರಿ. ವೈಟ್ನಾಗ ಸಖತ್ ಹೈಟ್ ಲೆಂತ್ ಆಗಿತ್ತು ಲಾಟ್ನಾಗ ಇದು ಒಂದು. ಅಷ್ಟ್ರಾಗ ಇವು ಅದ ನೋಡ್ರಿ, ಇವೆರಡು ಸಖತ್ತಾಗಿದಾವ. ಯಾರೋ ತೊಗೊಂಡಿರ್ಬೇಕಾ, ಸಪ್ರೇಟಾಗಿ ಕಟ್ಟಿದಾರ ಎರಡು ಮರಿ ಗಾಡಿ ಹಿಂದೆ ತೊಗೊಂಡಿರ್ಬೇಕಾ. ಯಾಕಂದ್ರೆ ನೋಡ್ರಿ ಸಖತ್ ಹೈಟ್ ನೋಡ್ರಿ, ಅದ್ರ ಸೇಮ್ yalaga ಹೈಟ್ ಬರುತ್ತಾ, ಲೆಂತ್ ಬರುತ್ತಾ, ಉದ್ದ ಬೀಸ. ಆಮೇಲೆ ಬಕ್ರೀದ್ಗೋಸ್ಕರ ಸಾಕಾಣಿಕೆ ಮಾಡಲಿಕ್ಕೆ ಉತ್ತಮ ಇದು ಕೂಡ. ಒಳ್ಳೆ ಹೈಟ್ ಲೆಂತ್, ವೇಟ್ ಗೇನ್, ಕೊಂಬಿಲ್ಲ. ಸಗರ ಮರಿ ನೋಡ್ರಿ, ಆಲ್ಮೋಸ್ಟ್ moli ಇವು ಎಲ್ಲ ಕೊಂಬಿಲ್ಲಾರ್ದ ಮರಿ, ಕೊಂಬಿಲ್ಲಾರ್ದ ಮರಿ ಒಳ್ಳೆ ತೂಕ ಬರ್ತಾವೆ ಬಕ್ರೀದ್ಗೋಸ್ಕರ ಅಂತಂದು ಹೇಳಿ ಒಬ್ಬರು ಕಸ್ಟಮರ್ ತೊಗೊಂಡಿದಾರ. ಸಖತ್ತಾಗಿದಾವ. ಹದಿನೈದು ಮರಿ ಅದ ನೋಡೋಣ. ಇದು ಬಸವನ ಬಾಗೇವಾಡಿ ತೊಗೊಂಡಿದ್ದೀನಿ, ಬೆಂಗಳೂರಿಗೆ ಹಾಕಿ ಕಳಿಸ್ತಾ ಇದ್ದೀನಿ ಯೋಗೇಶ್ ಅವರ. ಅಂದ್ರೆ ಕೊಂಬಿದ್ದ ಅಂತಂದ್ರೆ ಒಂದು ಜಗಳ ಮಾಡ್ತಾವಣ, ಹೆಂಗೆ ಹಿಂಗೆ ಬೆಳಿತಾವಲ್ಲ ಹಂಗೆ ಹಂಗೆ ಜಗಳ ಮಾಡ್ತಾವು. ಕೊಂಬಿಲ್ಲಾರ್ದ ಬೇಡ ಅಂತ, ಕೊಂಬಿಲ್ಲಾರ್ದ ಕಳಿಸಿ ಅಂತಂದು ಹೇಳಿದ್ರೆ, ಯಾಕಂದ್ರೆ ಕೊಂಬಿಲ್ಲಾರ್ದ ಕಳಿಸಿದಂದ್ರೆ ಯಾವುದೇ ರೀತಿಯಿಂದ ಡ್ಯಾಮೇಜ್ ಆಗೋದಿಲ್ಲ ಮರಿಗೆ. ಸೊ ಅದಕ್ಕೋಸ್ಕರ ಕಳಿಸ್ತಾ ಇದ್ದೀನಿ. ಫುಲ್ ವೈಟ್, ಬ್ರೌನ್ ವೈಟ moli.